ಮೊಟ್ಟ ಮೊದಲವಾಗಿ ಈ ಹೆಣ್ಮಕ್ಕಳಿಗೆ ನಾವು ರೋಡಿಗೆ ತಂದು ರ್ಯಾಲಿ ಮುಖಾಂತರ ಡಿಗ್ರಿ ಕಾಲೇಜಿಂದ ನಾವು ಡಿ ಸಿ ಆಫೀಸ್ ಬರೋದು, ಅದ್ರ ಕಾರಣ ಏನಂದರೆ ಈ ಹೆಣ್ಮಕ್ಳ ಮೇಲೆ ದಿನದಿಂದ ದಿನ ಬಹಳ ದೊಡ್ಡ ಅತ್ಯಾಚಾರಗಳು ಮಾಡುತ್ತಿದ್ದಾರೆ. ಈ ಮೈಕ್ರೋ ಫೈನಾನ್ಸ್ ಅಡಿಯಲ್ಲಿ ಸಂಘಗಳು ಮಾಡಿ ಸಂಘ ನಡೆಸಿ ಈ ಮೈಕ್ರೋ ಫೈನಾನ್ಸ್ ಅಡಿಯಲ್ಲಿ ಈ ಹೆಣ್ಮಕ್ಳಿಗೆ ಅವರಿಗೆ ಇಷ್ಟು ಮ- ಸಾಲವನ್ನು ಕೊಟ್ಟು ಅವ್ರಿಗೆ ಇಷ್ಟು ಮಜ್ಬೂರ್ ಮಾಡ್ತಿದ್ದಾರೆ. ಅವರು ತಮ್ಮ ಅವ್ರು ಏನಂತಿದ್ದಾರೆ, ಅವ್ರಿಗೆ ಕಟ್ಟಕ್ಕಾಗಿಲ್ಲ ಅಂದ್ರೆ ಅವ್ರ ಮನೆಯಲ್ಲಿ ಹೋಗಿ ರಾತ್ರಿ ಒಂದೊಂದು ಗಂಟೆ ಕುಂತು ಅವ್ರಿಗೆ ಟಾರ್ಚರ್ ಮಾಡಿ ಅತ್ಯಾಚಾರ ಮಾಡ್ತಿದ್ದಾರೆ. ಮತ್ತು ಅವ್ರಿಗೆ ಹೇಳ್ತಾ ಇದಾರಂತವ್ರು ಮೈಕ್ರೋ ಫೈನಾನ್ಸ್ ಗುಂಡಾಗಳಲ್ಲಿ ಇರ್ತಾರಂತವ್ರಿಗೆ, ನೀವು ಕಟ್ಟಲಕ್ಕಾಗಿಲ್ಲ ಅಂದ್ರೆ ಇಂದ ಪಟ್ರಿಗಳಿದ್ದೇವೆ, ಪಟ್ರಿಗೆ ಹೋಗಿ ಸಾಯಿರಿ, ನೀವು ಸತ್ರೆ ನಿಮ್ಮ ಹೆಸರು ಮೇಲೆ ನಾವು ಇನ್ಶೂರೆನ್ಸ್ ಮಾಡ್ತೀವಿ, ಅದು ಕ್ಲೈಮ್ ಆಗ್ತದೆ, ನಮ್ಮ ಸಂಘ ನಿಮ್ದೆಲ್ಲ ಕ್ಲಿಯರ್ ಆಗ್ತದ. ಇನ್ನೊಂದು, ನಿಮಗೆ ಅದು ಭೀ ಆಗಿಲ್ಲ ಅಂದ್ರೆ ನಿಮ್ಮ ಮಾನ ಮರ್ಯಾದೆ ನಿಮ್ಮ ಅಷ್ಟಕ್ಕೆ ನೀವು ಮಾರ್ಕೊಳ್ಳಿ, ಬಂದು ನಮ್ಗೆ ರೊಕ್ಕ ಕೊಡ್ಬೇಕಿಲ್ಲ ಅಂದ್ರೆ ನಾವು ಹೋಗಲ್ಲ. ಇದು ಹೇಳಿ ಕೆಲವು ಮನೆಗಳಲ್ಲಿ ನಮ್ಮಲ್ಲಿ ದಾಖಲಾತಿಗಳಿದ್ದೇವೆ, ವಿಡಿಯೋಗಳಿದ್ದೇವೆ ಹೆಣ್ಮಕ್ಳಲ್ಲಿ. ಇದು ಹೇಳ್ತಾ ಮತ್ತು ಅವ್ರ ಮನೆಯಲ್ಲಿ ನುಗ್ಗಿ ಅವರು ಮನೆಯಲ್ಲಿ ಯೂಸ್ ಮಾಡೋದು ಗ್ಯಾಸ್ ಸಿಲಿಂಡರ್, ಗ್ಯಾಸ್ ಅಡುಗೆ ಮಾಡೋ ಚುಲ್ಲ ಮತ್ತು ಅವು ಟೈಲರಿಂಗ್ ಮಾಡೋ ಮಷಿನ್ಗಳು ಇವೆಲ್ಲ ಎತ್ಕೊಂಡು ಹೋಗಿ ದಾದಾಗಿರಿ ಮಾಡ್ತಿದ್ದಾರೆ. ಆದರೆ ನಾವು ನಾವು ಕೆಲವು ಸಂಘಟನಾ ಮತ್ತು ಪೊಲಿಟಿಕಲ್ ಸಂಘಗಳು ಎಲ್ಲ ಕಲ್ತು ಇವತ್ತು ಅವರು ವಿಚಾರ ಮಾಡಿ ನಾವು ಮೊನ್ನೆ ಮೀಟಿಂಗ್ ಮಾಡಿ ಇದು ಪ್ರೊಟೆಸ್ಟ್ ಮಾಡಿ ಡಿ ಸಿ ಅವ್ರಿಗೆ ಮುಖಾಂತರ ಇದು ಹೇಳೋದೇನೆಂದ್ರೆ, ಇವರು ಸಂಘ ಕೊಟ್ಟಿರ್ಬೋದು, ಅವರಿಗೆ ಹೆಲ್ಪ್ ಮಾಡಿರ್ಬೋದು, ಅದು ನಿಜ, ಅದನ್ನು ತಪ್ಪಲ್ಲ. ಆದರೆ ಅದು ವಸೂಲು ಮಾಡೋಕ್ಕೆ ಒಂದು ಗೈಡ್ಲೈನ್ ಇರ್ತದೆ, ಒಂದು ಕಾನೂನು ಚೌಕಟ್ಟಲ್ಲಿ ಅವ್ರು ಯಾವ ರೀತಿ ಮಾತಾಡಬೇಕು. ಒಂದು ಕಾನೂನು ಸುಪ್ರೀಂ ಕೋರ್ಟ್ ಗೈಡ್ಲೈನ್ ಇದೇ ಇದೆ. ಒಬ್ಬ ಮನೆಯಲ್ಲಿ ಯಾರ ಸಾಲಗಾರ ಇದ್ದ ಅಂದ್ರೆ ಆ ಬ್ಯಾಂಕಿನ ಹೋಗಿ ಆ ಮನೆ ಪಕ್ಕದವ್ರಿಗೆ ಗೊತ್ತಾಗ್ಲಾರ್ದಂಗೆ ಹೋಗಿ ನೋಟಿಸ್ ಕೊಡ್ಬೇಕು, ಕೇಳ್ಬೇಕು, ಮಾತಾಡ್ಬೇಕು ಸೂಕ್ಷ್ಮವಾಗಿ. ಆದ್ರೆ ಇವರು ಒಂದು ಹತ್ತು ಹದಿನೈದು ಗುಂಡಗಳು ರಾತ್ರಿ ಕುಡ್ದು ಹೋಗಿ ಎಲ್ಲ ಹೆಣ್ಮಕ್ಳಿಗೆ Harresmant ಮಾಡಿ ಅವ್ರ ಮೇಲೆ ದೌರ್ಜನ್ಯ ಮಾಡ್ತಿದ್ದಾರೆ. ಅದಕ್ಕೆ ನಾವು ದಯಮಾಡಿ ಇದು ತಮ್ಮ ಮುಖ ಈ ಮಾಧ್ಯಮ ಮುಖಾಂತರ, ಯಾಕಂದ್ರೆ ಇದು ನಮ್ಮ ಗುಲ್ಬರ್ಗ ಜಿಲ್ಲೆ ಜಿಲ್ಲೆಯಲ್ಲಿ ನಮ್ಮ ಶ್ರೀ ಶಕ್ತಿ ಅಂತ ಒಬ್ಬರು ಸಂಘ, ನಮ್ಮ ನಮ್ಮ ದೋಸ್ತ ಸಂಘಟಿತರು ಬಂದಿದ್ದಾರೆ, ಎಲ್ಲ ಸಂಘದವರು ಬಂದಿದ್ದಾರೆ.
ಏನ್ ಆಗ್ಬೇಕಂತ್ರಿ ಸರ್? ಏನ್ ಆಗ್ಬೇಕಂತ?
ಈ ಸಂಘಗಳಿಗೆ ಬ್ಯಾನ್ ಮಾಡ್ಬೇಕಂತ ನಮ್ಮ ಡಿಮ್ಯಾಂಡ್ ಇದೆ.
ಮೈಕ್ರೋ ಫೈನಾನ್ಸ್ಗಳಿಗೆ
ಮೈಕ್ರೋ ಫೈನಾನ್ಸ್ ಸಂಘ ಮತ್ತು ಯಾದಗಿರಿಯಲ್ಲಿ ಬಹಳ ದಿನನಿತ್ಯ ಹತ್ತು ರೂಪಾಯಿ ಬಡ್ಡಿ ದರ, ವಾರದ ಬಡ್ಡಿ ಅಂತದ್ದು, ಒಂದು ವಾರಕ್ಕೆ ಹತ್ತು ಸಾವಿರಕ್ಕೆ ಒಂದು ಸಾವಿರ ರೂಪಾಯಿ ಕೊಡಬೇಕು. ಇದು ಯಾರಿಗೆ ಕೊಡ್ತಾರೆ? ನಮ್ಮಂತವ್ರಿಗೆ, ನಿಮ್ಮಂತವ್ರಿಗೆ ಕೊಡಲ್ಲ. ಇದು ಬಡವರು ಯಾರು ದಿವಸ ಬಂಡಿ ಬೀದಿ ವ್ಯಾಪಾರ ಮಾಡೋರು, ಹೋಟೆಲ್ ಕೆಲಸ ಮಾಡೋರು ಅಂಥವ್ರಿಗೆ ಕೊಟ್ಟು ದೌರ್ಜನ್ಯ ಮಾಡ್ತಿದ್ದಾರೆ. ಅವ್ರು ರೊಕ್ಕ ಕೊಡ್ಲಿಲ್ಲ ಅಂದ್ರೆ ಒಯ್ ಹೊಡೆಯೋದು ಬಡಿಯೋದು ಇವೆಲ್ಲ ಮಾಡ್ತಿದ್ದಾರೆ. ಅವರು ಅವ್ರಿಗೆ ಬಡ್ಡಿ ಸಾಕಿ ತಾವು ಅವ್ರ ಪಾಪ ಅವ್ರ ಮನೆಯಲ್ಲಿ ಅವ್ರ ಮಕ್ಕಳಿಗೆ ಉಪವಾಸ ಸಾಯಾಗತ್ತಿದ್ದಾರೆ.
ಏನು ಮಾಡ್ಬೇಕು ಈಗ ಅವ್ರ ವಿರುದ್ಧ?
ಅವ್ರ ವಿರುದ್ಧ ಕಾನೂನು ಸೂಕ್ತ ಕ್ರಮ ತಗೋಬೇಕು. ನಾವು ಜಿಲ್ಲಾಡಳಿತ ನಮ್ಮ ಡಿಮ್ಯಾಂಡ್ ಇದೆ ಅಂದ್ರೆ ಜಿಲ್ಲಾಡಳಿತ ಮಾನ್ಯ ಎಸ್ ಪಿ ಸಾಹೇಬರು ಇವರು ಸ್ಟ್ರಿಕ್ಟ್ಲಿ ಆಗಿ ಇವರಿಗೆ ಸ್ಪೆಷಲ್ ಆಗಿ ಇವರು ವಾಚ್ ಮಾಡಿ ಯಾರ್ಯಾರು ಹತ್ತನ ಇವರು ಹತ್ತು ರೂಪಾಯಿ ಬಡ್ಡಿ ದರ ಮಾಡ್ತಿದ್ದಾರೆ, ಇವು ಫೈನಾನ್ಸ್ದವರು ಗುಂಡಾಗಿರ್ದಿ ಮಾಡ್ತಿದ್ದಾರೆ, ಮೈಕ್ರೋವರು ಮೈಕ್ರೋ ಫೈನಾನ್ಸ್ದವರು, ಇವರ ಮೇಲೆ ಸೂಕ್ತ ಕಾನೂನು ಕ್ರಮ ತಗೋಬೇಕು.
ಅವ್ರ ವಿರುದ್ಧ ಕ್ರಮ ಆಗ್ಬೇಕು. ಓಕೆ, ನಿಮ್ಮ ಹೆಸರು?
ಇಲ್ಲ ಅಂದ್ರೆ ನನ್ನ ಹೆಸರು ಅಬ್ದುಲ್ ಕರೀಂ ಅಂತ, ನಾನು ಟಿಪ್ಪು ಸುಲ್ತಾನ್ ಸಂಘಟನೆ ಅಧ್ಯಕ್ಷ.